ಗ್ರೀನ್ ಬೀಡ್ಸ್ ಅಲ್ಲಿ ಲಾಂಗ್ ಮತ್ತೆ ಬ್ಯೂಟಿಫುಲ್ ಆಗಿರುವಂತಹ ಚೋಕರ್ ಸೆಟ್ ಫಸ್ಟ್ ಟೈಮ್ ಬಂದಿರೋದು. ಅದ್ರ ಜೊತೆಗೆ ನಿಮಗೆ ನೆತ್ತಿ ಚುಟ್ಟಿ ಕೂಡ ಬರುತ್ತೆ. ಸಖತ್ ಪ್ರೀಮಿಯಂ ಕ್ವಾಲಿಟಿ ಈ ಒಂದು ಕಾಂಬೋ ಸಿಗುತ್ತೆ. ಸೊ ಇದು ನೋಡ್ಬೋದು, ನಿಮಗೆ ಗೋಲ್ಡ್ ರೆಪ್ಲಿಕಾದಲ್ಲಿ ನಕ್ಷಿ ಡಿಸೈನ್ ಸೆಟ್ ಬಿಟ್ಟಿದ್ದಾರೆ. ಸಕ್ಕದಾಗಿ ಬಂದಿದೆ ಗೈಸ್, ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಗ್ರೀನ್ ಬೀಡ್ಸ್ ಅಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಕೇಳ್ತಿರ್ತೀರಾ, ಕಾಂಬೋನ ತರಿಸಿ, ಸೆಮಿ ಬ್ರೈಡಲ್ ನ ತರಿಸಿ ಅಂತ ಹೇಳ್ಬಿಟ್ಟು. ಎಸ್, ತರಿಸಿದೀನಿ ಇವತ್ತು.
Hello guys, welcome back to my YouTube channel Adya Jewellery vlog. ಎಲ್ಲ ಮೊದಲವಾಗಿ ನನ್ನ ವಿಡಿಯೋಸ್ ನೋಡ್ತಾರ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದಷ್ಟು ಕಾಂಬೋ ಸೆಟ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅಂದ್ರೆ ಶಾರ್ಟ್ ನೆಕ್ ಪೀಸು, ಲಾಂಗ್ ಹಾರಮು, ಹಿಪ್ಪು ಬೆಲ್ಟು ಮತ್ತೆ ನೆತ್ತಿ ಚುಟ್ಟಿ, ಜುಮ್ಕಾ ಇಷ್ಟು ಬರುವಂತಹ ಕಾಂಬೋ ಸೆಟ್ಗಳನ್ನ ನಾನು ನಿಮಗೆ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. Because most requested video ಅಂತಾನೆ ಹೇಳ್ಬೋದು ಇದನ್ನ. ತುಂಬಾ ಜನ ಕೇಳ್ತಾರೆ, ಮ್ಯಾಮ್ ಈ ತರ ಕಾಂಬೋ ಸೆಟ್ನ ತೋರಿಸಿ ತೋರಿಸಿ ಅಂತ ಹೇಳ್ಬಿಟ್ಟು. ಬಟ್ ನನಗೆ ಕಾಂಬೋ ಸೆಟ್ ಅನ್ನ ಇಲ್ಲಿ ಇಟ್ಕೊ ವಿಡಿಯೋ ಮಾಡೋಕ್ಕಾಗಲ್ಲ, ಇಲ್ಲಿ ಕೆಳಗೆ ಇಟ್ಕೊಂಡು ವಿಡಿಯೋ ಮಾಡಬೇಕು. ಅದು ಸ್ವಲ್ಪ ಟಫ್ ಅಂತ ಅನಿಸಿತು, ಹಂಗಾಗಿ ಮಾಡಕ್ ಆಗಿರ್ಲಿಲ್ಲ. ಎಸ್, ಇವತ್ತಿನ ವಿಡಿಯೋದಲ್ಲಿ ಅದನ್ನ ನಾನು ನಿಮಗೆ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಮ್ಯಾಮ್, ಆನ್ಲೈನ್ ಮಾತ್ರ, ಆಫ್ಲೈನ್ ಬಂದು ತಗೊಳಕ್ಕಾಗಲ್ವಾ ಅಂತ ಕೆಲವೊಂದಷ್ಟು ಜನ ಕೇಳ್ತಾ ಇದ್ರ. ಅಫ್ಕೋರ್ಸ್ ನೀವು ಆಫ್ಲೈನ್ ಕೂಡ ಬಂದು ತಗೋಬೋದು. ಶಾಪ್ ಕೂಡ ಇದೆ ನಂದು own shop. Shop address link ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ಸೊ ನೀವೀಗ ಮೆಟ್ರೋದಲ್ಲಿ ಬರ್ತೀರಾ ಅಂದ್ರೆ ಇವಾಗ ಮಾಧವರ ತಕ ಮೆಟ್ರೋ ಇದೆ. ಅಂಡ್ ನೀವು ಬಸ್ಸಲ್ಲಿ ಬರ್ತೀರಾ ಅಂದ್ರೆ ಬಸ್ ನಂಬರ್ 258 ಇಳ್ಕೋಬೇಕಾಗಿರೋ ಜಾಗ ಮಾದನಾಯಕನಹಳ್ಳಿ. ಸೊ ಇಲ್ಲಿ ಬಂದ ನೀವು ಡೈರೆಕ್ಟ್ ಲೊಕೇಶನ್ ನಿಮಗೆ ಸಿಗುತ್ತೆ, ನೀವು ಬರ್ಬೋದು. ಜಸ್ಟ್ ಬಸ್ ಸ್ಟಾಪ್ ಇಂದ ಒಂದು 2 ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ ನನ್ನ ಶಾಪ್ ಇರೋದು. ಸೊ ನೀವು ಆರಾಮ್ಸೆ ಬೇಗ ಬರ್ಬೋದು.
ಗ್ರೀನ್ ಕಾಂಬೋ ಸೆಟ್ ಅಂತ ಅಂದರೆ ಇತ್ತೀಚೆಗೆ ತುಂಬಾ ಟ್ರೆಂಡಿಂಗ್ ಹಾಗೆ ಫೇಮಸ್ ಆಗಿರುವಂತಹ ಸೆಟ್ಗಳು. ಆ ಥರದಲ್ಲಿ ನಾನು ಬ್ಯೂಟಿಫುಲ್ ಆಗಿರುವಂಥ ಈ ಒಂದು ಕಾಂಬೋ ಸೆಟ್ಟನ್ನು ತೋರಿಸ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ಮಿಸ್ ಮ್ಯಾಚ್ ಸೆಟ್ ಅಂತಲೇ ಹೇಳ್ಬೋದು, ಬಟ್ ಸಿಮಿಲರ್ ಇರುತ್ತೆ. ಹಾಗಾಗಿ ನಾನು ಇದನ್ನು ತೋರಿಸ್ತೀನಿ. ವಿತ್ ಇದಕ್ಕೆ ಇನ್ನೊಂದೇನಪ್ಪ ಅಂತಂದರೆ ನೆತ್ತಿ ಚುಟ್ಟಿ ಮಾಂಟಿಕ ಕೂಡ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದು ಲಾಂಗ್ ಹಾರಮ್ಗೆ ಮಿಕ್ಸ್ ಆಗಿ ಬರುವಂಥ ಮಾಂಟಿಕ. ಇವಾಗ ಹೇಳ್ಬಿಡಿ ಮ್ಯಾಮ್, ಮಾಂಟಿಕ ಸಪ್ರೇಟಾಗಿ ಕೊಡ್ತೀರಾ, ಕಾಂಬೋ ಇದು ಕಾಂಬೋ ಲಾಂಗ್ ಹಾರಮ್ ಸಪ್ರೇಟಾ, ಚೋಕರ್ ಸಪ್ರೇಟಾಗಿ ಕೊಡ್ತೀರಾ ಅಂತ ಪ್ಲೀಸ್ ಕೇಳಬೇಡಿ. Because ಇದು ಬರೋಂಥ ಕಾಮನ್ ಕ್ವಶನ್. ಆ ಥರ ಕೊಡೋಕ್ಕಾಗೋದಿಲ್ಲ. ಒಂದು ಕಾಂಬೋ ಅವ್ರು ಮಾಡಿ ನಮ್ಗೆ ಕಳ್ಸಿರ್ತಾರೆ ಅಂದರೆ ನಾವು ಅದೇ ಥರನೇ ಸೇಲ್ ಮಾಡಬೇಕಾಗುತ್ತೆ. ಡಿಫ್ರೆಂಟ್ ಡಿಫ್ರೆಂಟಾಗಿ ಸಪ್ರೇಟ್ ನಮಗೆ ಸೇಲ್ ಮಾಡೋಕ್ಕೆ ಆಗೋದಿಲ್ಲ. ಸೊ ಎಸ್, this beautiful ಆಗಿರುವಂತಹ ಈ ಒಂದು ಕಾಂಬೋ ಸೆಟ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹1450, ₹1450, free shipping ಆಗುತ್ತೆ. ಸೊ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಪ್ರೀಮಿಯಂ ಕ್ವಾಲಿಟಿಲಿ ಇದು ನಿಮಗೆ ಸಿಗುತ್ತೆ ಆ್ಯಂಡ್ ಗ್ರ್ಯಾಂಡ್ ರಿಚ್ ಲುಕ್ನ ಕೊಡುತ್ತೆ. ಕಾಂಬೋ ಸೆಟ್ಗಳು ತುಂಬ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಿದ್ರಿ. ಸೊ ಎಸ್, this beautiful ಆಗಿರುವಂತಹ ಕಾಂಬೋ ಸೆಟ್ ಅದು ನಕ್ಷಿ ಡಿಸೈನ್ ಬಂದಿದೆ, ಕಾಯಿನ್ ಲಕ್ಷ್ಮಿ ಟೈಪಲ್ಲಿ. ತುಂಬ ಪ್ರೀಮಿಯಂ ಕ್ವಾಲಿಟಿ ಇದೆ ಗೈಸ್. ಆ್ಯಂಡ್ ಇದು ಫಿನಿಶಿಂಗ್ ಆಗಿರ್ಬೋದು, ಪಾಲಿಶ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದರಲ್ಲಿ ಲಾಸ್ಟಲ್ಲಿ ಚೈನ್ ಕೊಟ್ಟಿರ್ತಾರಲ್ವ, ಇದು ಚೈನ್ ಲೆಂತಿಯಾಗಿ ಬರುತ್ತೆ. ಯಾರು ಬೇಕಾದ್ರೂ ಎಷ್ಟು ಲೆಂತ್ ಬೇಕಾದ್ರೂ ಅಡ್ಜಸ್ಟ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎಷ್ಟೊಳ್ಳೆ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಅಂದರೆ ಕಾಯಿನ್ ಲಕ್ಷ್ಮಿ ಟೈಪಲ್ಲಿ ಸಖತ್ತಾಗಿ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಲಾಂಗ್ ಹಾರಮ್ಮು, ಶಾರ್ಟ್ ನೆಕ್ ಪೀಸು, ಜುಮ್ಕಾ, ನೆತ್ತಿ ಚುಟ್ಟಿ, ಹಾಗೇನೇ ಹಿಪ್ ಚೈನ್ ಇಷ್ಟು ಕೂಡ ಬರುತ್ತೆ. ಸೊ ನಂಗೆ ಇದ್ರ ಡಿಸೈನೇ ತುಂಬ ಇಷ್ಟ ಆಯಿತು. ಏನು ಚೆನ್ನಾಗಿದೆ ಗುರು ಇದು ಆ ಥರ ಅನಿಸ್ಬಿಡ್ತು. ಸಖತ್ತಾಗಿ ಬಂದಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ. ಇವಾಗ ನೀವು ಏನಾದ್ರು ರೆಂಟ್ ಪರ್ಪಸ್ಗೋಸ್ಕರ ಜುವೆಲ್ಸ್ನ ಬೈ ಮಾಡ್ತಿದ್ದೀರಾ ಅಂದರೆ, ಸೊ ಇದನ್ನು ಕೂಡ ನೀವು ಚೂಸ್ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ ಇದ್ರ ಕ್ವಾಲಿಟಿ ವೈಸ್. ನೀವು ಓನ್ಗೂ ಬೈ ಮಾಡ್ಬೋದು, ಬಟ್ ನಾ ರೆಂಟ್ ಅವ್ರಿಗೆ ಏನು ತಗೋತಾರೆ ಅಂದರೆ ಕ್ವಾಲಿಟಿ ವೈಸ್ ಆ ಲೆವೆಲ್ಗೆ ಇದು ಕ್ವಾಲಿಟಿ ಇದೆ ಅಂತ ನಾನು ಹೇಳ್ತಾ ಇರೋದು. And this beautiful combo price ₹1899, free shipping ಆಗುತ್ತೆ. And one more beautiful combo. ಇದು ತುಂಬ ಸಿಂಪಲ್ ಆಗಿ, ಸೂಪರ್ ಆಗಿ, ಎಲಿಗೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಎಸ್, ಇದು ಬಂದ್ಬಿಟ್ಟು ಗ್ರೀನ್ ಬೀಡ್ಸು ಆ್ಯಡ್ ಆಗಿ ಬರುತ್ತೆ. ಜುಮ್ಕಾ ನೋಡ್ಬೋದು, ಜುಮ್ಕಾದಲ್ಲಿ ಕೂಡ ಅಷ್ಟೇ ಗ್ರೀನ್ ಬೀಡ್ಸು ಆ್ಯಡ್ ಆಗಿ ಬರುತ್ತೆ. ಸೊ ಸಖತ್ತಾಗಿದೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ. ಇದು ಬಂದ್ಬಿಟ್ಟು ನಿಮಗೆ ನಕ್ಷಿ ಡಿಸೈನಲ್ಲೇ ಬರುತ್ತೆ. ಸೊ ನೋಡಿ, ಇಲ್ಲಿ ನಿಮಗೆ ಪಿಕಾಕ್ ಡಿಸೈನ್ ಬಂದು ಫುಲ್ಲು ನೆಕ್ ಪೀಸಲ್ಲೆಲ್ಲ ಫುಲ್ಲು ಪಿಕಾಕ್ ಡಿಸೈನೇ ಬರುತ್ತೆ. ಹಿಪ್ ಬೆಲ್ಟಲ್ಲೂ ಅಷ್ಟೇ ಪಿಕಾಕ್ ಡಿಸೈನೇ ಬರುತ್ತೆ. ಸೆಂಟ್ರಲ್ಲಿ ಮತ್ತು ಲಕ್ಷ್ಮಿ ಡಿಸೈನು ವಿತ್ ಗ್ರೀನ್ ಬೀಡ್ಸ್ ಬರುತ್ತೆ. ಸೊ ತುಂಬಾ ಚೆನ್ನಾಗಿರುವಂಥದ್ದು. ಆ್ಯಂಡ್ this beautiful ಆಗಿರುವಂಥ ಈ ಒಂದು ಕಾಂಬೋ ಪ್ರೈಸ್ ನಿಮಗೆ ₹1450, ₹1450, free shipping ಆಗುತ್ತೆ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಗ್ರೀನ್ ಎಲ್ಲ ಇದ್ರ ಜೊತೆಗೆ ಫುಲ್ ಗೋಲ್ಡ್ ಬೀಡ್ಸೋದು ಕೂಡ ಒಂದು ಕಾಂಬೋ ಇದೆ. ಸೇಮ್ ಇದೇ ಥರನೇ, ಬಟ್ ಅದು ಗೋಲ್ಡ್ ಬೀಡ್ಸ್ ಇದೆ, ಇದರಲ್ಲಿ ಗ್ರೀನ್ ಬೀಡ್ಸ್ ಇದೆ ಅಷ್ಟೇ. ಅದು ನಂಗೆ ವಿಡಿಯೋ ಮಾಡೋಕ್ಕಾಗಿಲ್ಲ, because ಅದು ಸ್ಟಾಕ್ ಬಂದಿದ್ದು ಇವತ್ತು, ನಾನು ವಿಡಿಯೋ ಮಾಡ್ಕೊಂಡಿದ್ದೇನೆ ಹಾಗಾಗಿ. ಸೊ ಅದನ್ನು ಕೂಡ ಸೂನ್ ನಾನು ವಿಡಿಯೋ ಮಾಡಿ ಅಪ್ಡೇಟ್ ಮಾಡ್ತೀನಿ. ಯಾರಿಗಾದ್ರು ಫೋಟೋ ಬೇಕಿದ್ರೆ ಹೇಳಿ, ಕಳಿಸ್ಕೊಡ್ತೀನಿ. ಸೇಮ್ ಟು ಸೇಮ್ ಇದೇನೇ ಬರುತ್ತೆ, ಗ್ರೀನ್ ಬದಲಿಗೆ ಗೋಲ್ಡ್ ಬೀಡ್ಸ್ ಹಾಕಿರ್ತಾರೆ ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುತ್ತೆ. ಇದು ಗೋಲ್ಡ್ ರೆಪ್ಲಿಕಾ ಕಾಂಬೋ ಆಗಿರುತ್ತೆ. ಸೊ ಗೋಲ್ಡ್ ರೆಪ್ಲಿಕಾದಲ್ಲಿ ಇಷ್ಟು ದಿವಸ ಒಂದು ಸಿಂಗಲ್ ಲಾಂಗ್ ಹಾರಮು, ಒಂದು ಸಿಂಗಲ್ ಶಾರ್ಟ್ ನೆಕ್ ಪೀಸು ನೀವು ನೋಡ್ತಾ ಇದ್ರಿ. ಬಟ್ ಇದು ಫಾರ್ the first time ನಾನು ನಿಮಗೆ ಗೋಲ್ಡ್ ರೆಪ್ಲಿಕಾದಲ್ಲಿ ಫುಲ್ ಹೋಲ್ ಸೆಟ್ಟೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಇದು ನಕಾಶಿ ಡಿಸೈನ್ಗೂ ಆ ಗೋಲ್ಡ್ ರೆಪ್ಲಿಕಾ ಸೆಟ್ಗೂ ಎಷ್ಟು ಚೆನ್ನಾಗಿದೆ ಅಂದರೆ, ಇದಂತೂ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಗೋಲ್ಡ್ ರೆಪ್ಲಿಕಾದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ತುಂಬ ಜನ ಕೇಳ್ತೀರಾ, ಪಾಲಿಶ್ ಹೋಗುತ್ತಾ, ಕಲರ್ ಹೋಗುತ್ತಾ, ರೀಪಾಲಿಶ್ ಮಾಡಿಸ್ಬೋದಾ ಅಂತ ಹೇಳ್ಬಿಟ್ಟು. ಗೈಸ್, ನಿಮಗೆ ಕಲರ್ ಹೋಗುವಂಥ ಇದೇ ಬರೋದಿಲ್ಲ. ಏನಕ್ಕೆ ನಾನು ಬಾಕ್ಸ್ ಪ್ಯಾಕಿಂಗ್ ಮಾಡಿಕೊಟ್ಟಿರ್ತೀನಿ. ಅದ್ರಲ್ಲಿ ಪ್ಲಾಸ್ಟಿಕ್ ಬಾಕ್ಸ್ ಹಾಕಿ, ಫಸ್ಟ್ ಕ್ವಾಲಿಟಿ ಪ್ಲಾಸ್ಟಿಕ್ ಬಾಕ್ಸ್ ಹಾಕಿ ನೀಟಾಗಿ ಪ್ಯಾಕಿಂಗ್ ಮಾಡಿಕೊಟ್ಟಿರ್ತೀನಿ. ಅದೇ ಥರ ನೀವು ಆಫ್ಟರ್ ಯೂಸ್ ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ಕಲರ್ ಹೋಗೋದೇ ಇಲ್ಲ ಆ್ಯಂಡ್ ರೀಪಾಲಿಶ್ ನೆಸೆಸಿಟಿ ನಿಮಗೆ ಬರೋದೇ ಇಲ್ಲ. ಸೊ ನಾನಂತೂ ನನ್ನ ಜುವೆಲ್ಸ್ ಮನೆ ಅಷ್ಟು ಗ್ಯಾರಂಟಿ ಅಂತ ಕೊಡ್ತೀನಿ, because ಎಲ್ಲ ಕೂಡ ಪ್ರೀಮಿಯಂ ಕ್ವಾಲಿಟಿಲಿ ನಾನು ತರಿಸಿರ್ತೀನಿ. ಸೊ this beautiful ಆಗಿರುವಂತಹ ಈ ಒಂದು ಕಾಂಬೋ ಸೆಟ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹1550, ₹1550, free shipping ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ, ಸೊ ವಾವ್, ಇದಂತೂ ಸೂಪರ್ ಆಗಿದೆ, ಕ್ಯೂಟ್ ಕ್ಯೂಟ್ ಆಗಿದೆ, ಒಂಥರ ನೋಡೋದಕ್ಕೆ ವಾವ್ ಥರ ಇದೆ. ಆ್ಯಂಡ್ ಇಲ್ಲಿ ನೋಡ್ಬೋದು, ಇದಕ್ಕೆ ನೆತ್ತಿ ಚುಟ್ಟಿ ಬರೋದಿಲ್ಲ. ಅಂದರೆ ಕೆಲವರು ಬೈತಲೆ ಬೊಟ್ಟು, ಮಾಂಟಿಕ, ನೆತ್ತಿ ಚುಟ್ಟಿ, ಸೊ ಎಲ್ಲ ಒಂದೇ. ಸೊ ನೆತ್ತಿ ಚುಟ್ಟಿ ಬರೋದಿಲ್ಲ. ಇದು ಬಂದ್ಬಿಟ್ಟು ಸಕ್ಕದಾಗಿದೆ ಗೈಸ್. ಇದನ್ನು ಅಷ್ಟು ನೋಡಿ, ಎಷ್ಟು ಗ್ರ್ಯಾಂಡಾಗಿ ಎಲಿಗೆಂಟಾಗಿ ಕಾಣಿಸ್ತಿದೆ ಅಂತ ಅಂದರೆ ತುಂಬ ಚೆನ್ನಾಗಿದೆ. ಪಿಕಾಕ್ ಸ್ಟೈಲ್ ಡಿಸೈನಲ್ಲಿ ಬಂದಿದ್ದು. ಫುಲ್ಲು ಬರೀ ನಿಮಗೆ ಪಿಕಾಕ್ ಸ್ಟೈಲ್ ಡಿಸೈನೇ ಬರುತ್ತೆ. ಎಲ್ಲೂ ಕೂಡ ಲಕ್ಷ್ಮಿ ಡಿಸೈನ್ ಆ ಥರ ಬರಲ್ಲ. ಇದು ನಾನ್ ಐಡಲ್ ಆಗಿರುತ್ತೆ.
ಫುಲ್ ಬರೀ ಪಿಕಾಕ್ ಮಾತ್ರ ಬರುತ್ತೆ. ಲಾಸ್ಟಲ್ಲಿ ಫ್ಲವರ್ ಇದೆಯಲ್ಲ, ಚಿಕ್ಕ ಚಿಕ್ಕದಾಗಿ ಫ್ಲವರ್ ಬಂದು ಅದಕ್ಕೆ ಬೀಡ್ಸ್ ಬಂದಿರೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. I am sorry guys, yes, ಸೆಂಟರಲ್ಲಿ ಮಾತ್ರ ಒಂದು ಲಕ್ಷ್ಮಿ ಇದೆ ನೋಡಿ, ನನಗೆ ಸರಿಯಾಗಿ ನೋಡಿರಲಿಲ್ಲ. ಎಸ್, ಸೆಂಟರಲ್ಲಿ ಮಾತ್ರ ಒಂದೇ ಒಂದು ಲಕ್ಷ್ಮಿ ಡಿಸೈನ್ ಬರುತ್ತೆ. ಅದು ಬಿಟ್ಟರೆ ಎಲ್ಲೂ ಕೂಡ ಲಕ್ಷ್ಮಿ ಡಿಸೈನ್ ಬರೋದಿಲ್ಲ. ತುಂಬ ಚೆನ್ನಾಗಿದೆ. ಆ್ಯಂಡ್ this beautiful ಆಗಿರುವಂಥ ಈ ಒಂದು ಕಾಂಬೋ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹1450, ₹1450, free shipping ಆಗುತ್ತೆ. ಗೈಸ್, ಇನ್ನು ಯಾರೆಲ್ಲ ವಿಡಿಯೋ ಲೈಕ್ ಮಾಡಿಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. And yes, one more beautiful ಆಗಿರುವಂಥ ಗೋಲ್ಡ್ ಪಾಲಿಶ್, ಅಂಡ್ ಲೈಕ್ ಇದು ಗೋಲ್ಡ್ ಕವರಿಂಗ್ ಥರನೇ ಕಾಣಿಸುತ್ತೆ. ಸೊ ಅಷ್ಟು ಕ್ವಾಲಿಟಿ ಇದೆ ಇದರಲ್ಲಂತೂ. ಗೋಲ್ಡ್ ಪಾಲಿಶ್ ಅಂತ ಅನ್ಸಲ್ಲ, ಗೋಲ್ಡ್ ಕವರಿಂಗ್ ಅಂತ ಅನಿಸ್ಬೇಕು, ಅಷ್ಟು ಚೆನ್ನಾಗಿದೆ. ಸೊ ಇದಂತೂ I think sold out ಆಗಿ ಮೋರ್ ದೆನ್ ಒಂದು 8 ಮಂತ್ಸೇ ಆಗ್ಬಿಟ್ಟಿತ್ತು. ತುಂಬ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ರು ಯಾವಾಗ ತರಿಸ್ತೀರಾ ಅಂತ ಹೇಳ್ಬಿಟ್ಟು. ಎಸ್, ಇವಾಗ ಫೈನಲ್ ಇದು ಬಂದಿದೆ ಸ್ಟಾಕು, ಸಕ್ಕತ್ತಾಗಿದೆ. ಆ್ಯಂಡ್ ಇಯರಿಂಗ್ಸ್ ನೋಡ್ಬೋದು, ಲಕ್ಷ್ಮಿ ಇಯರಿಂಗ್ಸು. ಇದು ಕೂಡ ಅಷ್ಟೇ ಗೈಸ್, ತುಂಬ ಚೆನ್ನಾಗಿದೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿರೋವಂಥದ್ದು. ಲಾಸ್ಟಲ್ಲಿ ಡಬಲ್ ಕಲರ್ ಕೊಟ್ಟಿದ್ದಾರೆ ಬೀಡ್ಸ್ನ, ಬಟ್ ಜುಮ್ಕಾ ಮಾತ್ರ ಪಿಂಕ್ ಕಲರ್ ಮಾತ್ರನೇ ಬಂದಿರೋದು. ಅದಕ್ಕೂ ಕ್ವಶನ್ ಮಾಡಬೇಡಿ ದಯವಿಟ್ಟು, ಇದಕ್ಕೆ ಡಬಲ್ ಕಲರಲ್ಲಿ ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಇಲ್ಲ, ಇದು ಪಿಂಕ್ ಕಲರ್ ಅವ್ರು ಕೊಟ್ಟರು, ನಾನು ಅದೇ ಥರನೇ ಕೊಡೋಕ್ಕಾಗೋದು. ಏನಿವರು ಎಲ್ಲ ಮುಂಚೆನೇ ಹೇಳ್ತವ್ರೆ ಅಂತ ಅನ್ಕೋಬೇಡಿ, because ಎಲ್ಲ ನಂಗೆ ಬರೋಂಥ ರೆಗ್ಯುಲರ್ ಕ್ವಶನ್ಸ್ ಆಗಿರುತ್ತೆ. ಸೊ ಮತ್ತೆ ನೀವು ಕ್ವಶನ್ ಕೇಳಿದರೆ ನಾನು ಎಲ್ರಿಗೂ ಇದೇ ಆನ್ಸರ್ ಮಾಡ್ತೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಪ್ರೈಸು ₹1150, ಫ್ರೀ ಶಿಪ್ಪಿಂಗ್ ಆಗುತ್ತೆ.